ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಸೊ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾದರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಮೊದಲನೇದಾಗಿ ನಾನು ತಿಳಿಸ್ಕೊಡ್ತಾ ಇರುವಂಥ ವಿಚಾರ ಏನಂದರೆ, ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣವನ್ನು ರಿಲೀಸ್ ಮಾಡ್ತಾ ಇದ್ದಾರೆ. ಯಾವ ದಿನಾಂಕದಂದು ರಿಲೀಸ್ ಮಾಡ್ತಾ ಇದ್ದಾರೆ, ಹಾಗೆ ಯಾವ ಯಾವ ಜಿಲ್ಲೆಗಳಿಗೆ ಮೊದಲು ಹಣ ಜಮಾ ಆಗುತ್ತೆ ಅನ್ನೋದ್ರ ಬಗ್ಗೆ ಕ್ಲಾರಿಟಿಯನ್ನು ಸಂಕ್ಷಿಪ್ತವಾಗಿ ಕೊಡ್ತೀನಿ. ಅದ್ರ ಜೊತೆಗೆ ಸಾಕಷ್ಟು ಜನರಿಗೆ ಗೃಹಲಕ್ಷ್ಮಿ ಯೋಜನೆ 16ನೇ ಕಂತಿನ ಹಣ ಕೂಡ ಬರೋದಿಲ್ಲ. ಸೊ ಯಾವ ಕಾರಣಕ್ಕೋಸ್ಕರ 16ನೇ ಕಂತಿನ ಹಣ ಅವರಿಗೆ ಸಿಗೋದಿಲ್ಲ ಅನ್ನೋದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋನ ತಪ್ಪದೆ ಕೊನೆವರೆಗೂ ನೋಡಿ. ಹಾಗೆ ತುಂಬ ಜನ ಮಹಿಳೆಯರು ಕೇಳ್ತಾ ಇದ್ರಿ, ವರ್ಕ್ ಫ್ರಮ್ ಹೋಮ್ ಜಾಬ್ ಇದ್ದರೆ ಹೇಳಿ, ಮನೆಯಲ್ಲೇ ಕುತ್ಕೊಂಡು ಕೆಲಸ ಮಾಡುವಂಥದ್ದು, ಯಾವುದೇ ರೀತಿಯಾಗಿ ನಾವು ಹಣ ಕೊಟ್ಟುವಂಥದ್ದಾಗಿರಬಾರ್ದು ಅಥವಾ ನಾವು ಯಾವುದೇ ರೀತಿಯಾಗಿ ಮೋಸ ಹೋಗಬಾರ್ದು, ಜೊತೆಗೆ ಬೇರೆ ಕಡೆಯಲ್ಲಿ ಹೋಗಿ ನಮಗೆ ಕೆಲಸ ಮಾಡೋಕ್ಕಾಗಲ್ಲ, ಮನೆಯಲ್ಲೇ ಕುತ್ಕೊಂಡು ಸಾಧ್ಯವಾದಷ್ಟು ಮಟ್ಟಿಗೆ ಹಣವನ್ನು ಪಡೆಯುವಂತಹ ಕೆಲಸ ಯಾವುದಾದ್ರೂ ಇದ್ದರೆ ಹೇಳಿ ಅಂತ ಹೇಳ್ತಾ ಇದ್ರಿ. ಸೊ ಒಂದು ಟ್ರಸ್ಟೆಡ್ ಕಂಪ್ನಿಯ ಜೊತೆಗೆ ಇರುವಂತಹ ಒಂದು ಕೆಲಸವನ್ನು ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದನ್ನ ಜಾರಿಗೆ ತಂದಿರುವಂಥದ್ದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಸೊ ಇದ್ರ ಬಗ್ಗೆ ಕೂಡ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ತಪ್ಪದೆ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮಾತ್ರ ಮರಿಬೇಡಿ. ಹಾಗೆ ನನ್ನ ಇನ್ನೊಂದು ಚಾನಲ್ ಇದೆ, ಲತಾ ನಿಹಾಲ್ ವ್ಲಾಗ್ಸ್ ಅಂತ, ದಯವಿಟ್ಟು ಆ ಚಾನಲ್ ಹೋಗಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ಮತ್ತೆ ತಡ, ಇವತ್ತಿನ ಈ ವಿಡಿಯೋನ ಪ್ರಾರಂಭ ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆಯ 15 ಕಂತಿನ ಹಣವನ್ನು ಪ್ರತಿಯೊಬ್ಬರು ಮಹಿಳೆಯರು ಕೂಡ ಪಡ್ಕೊಂಡಿದ್ದೀರಾ ಅಂತಲೇ ಹೇಳ್ಬೋದು. ಅದರಲ್ಲಿ ಎಲ್ಲೋ ಒಂದು 2% 3% ಜನ ಮಹಿಳೆಯರಿಗೆ ಇನ್ನೂ ಕೂಡ ಹಣ ಬಂದಿಲ್ಲ. ಸೊ ಹಣ ಬರದೇ ಇದ್ದವರು ಯೋಚನೆ ಮಾಡಬೇಡಿ, ಹಣ ಡೆಫಿನೆಟ್ಲಿ ಆಗಿ ಬರುತ್ತೆ. ಬಟ್ ಎಲ್ಲ ಮಹಿಳೆಯರಿಗೂ ಆಲ್ಮೋಸ್ಟ್ ಬಂದಿದೆ. ಎಲ್ಲೋ ಒಂದು 5% ಜನ ಮಹಿಳೆಯರಿಗೆ ಇನ್ನೂ ಪೆಂಡಿಂಗ್ ಇದೆ ಅಂತಲೇ ಹೇಳ್ಬೋದು. ಸೊ ಯಾವ ಯಾವ ಜಿಲ್ಲೆಯ ಹಣ ಪೆಂಡಿಂಗ್ ಇದೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಸೊ ಯಾಕಂದರೆ ನೀವು ಮಾಡುವ ಪ್ರತಿಯೊಂದು ಕಮೆಂಟ್ಗಳು ಇಂಪಾರ್ಟೆಂಟ್ ಆಗಿರುತ್ತೆ. ನಿಮ್ಮನ್ನು ನೋಡಿ ಇನ್ನೊಬ್ರು ಕೂಡ ನೋಡ್ತಾರೆ, ಅವರಿಗೂ ಕೂಡ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ದಾಗ ಆಗತ್ತೆ, ಒಂದು ಕಾನ್ಫಿಡೆಂಟ್ ಕೂಡ ಬರುತ್ತೆ. ದಯವಿಟ್ಟು ನಿಮಗೆ ಯಾವ ಜಿಲ್ಲೆಗೆ ಹಣ ಬಂದಿಲ್ಲ ದಯವಿಟ್ಟು ಕಮೆಂಟ್ ಮಾಡಿ. ಪ್ರತಿಯೊಂದು ಜಿಲ್ಲೆಯ ಹಣ ಕೂಡ ಬಂದಿದೆ, ಬಟ್ ಎಲ್ಲೋ ಒಂದು 5% ಜನ ಮೆಂಬರ್ಗೆ ಹಣ ಬಂದಿಲ್ಲ ಅಂತಲೇ ಹೇಳ್ಬೋದು. ಹಾಗೆಯೇ ಸಾಕಷ್ಟು ಜನರಿಗೆ gruhaLaxmi ಯೋಜನೆ ಹಣ ಕೂಡ ಕ್ಯಾನ್ಸಲ್ ಆಗಿದೆ ಅಂತಲೇ ಹೇಳ್ಬೋದು. ಅಂದರೆ ಯೋಜನೆನೇ ಸ್ಟಾಪ್ ಆಗಿಬಿಟ್ಟಿದೆ. ಇಲ್ಲಿ ತುಂಬ ಜನ ಲಕ್ಷಕ್ಕೂ ಮೇಲ್ಪಟ್ಟ ಮಹಿಳೆಯರ ರೇಷನ್ ಕಾರ್ಡ್ಗಳು ಏನಾಯಿತು ಅಂದರೆ ಕ್ಯಾನ್ಸಲ್ ಆಯಿತು. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ನಕಲಿ ರೇಷನ್ ಕಾರ್ಡ್ಗಳು, ನಕಲಿ ಆಧಾರ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡಿರೋರು, ಜೊತೆಗೆ APL ration card, BPL ration ಕಾರ್ಡ್ಗಳು ಅಂತ ಹೇಳಿ ಒಂದು ನೀವೆಲ್ಲರಿಗೂ ಕೂಡ ಗೊತ್ತಿದೆ, ಇತ್ತೀಚಿನ ದಿನಗಳಲ್ಲಿ ಆಯ್ತಲ್ವ. ಅದ್ರ ಬಗ್ಗೆ ಗೊತ್ತಿದ್ದು ಜನ ಏನು ಮಾಡ್ಬಿಟ್ಟಿದ್ದಾರೆ, ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ಕೊಂಡಿರೋದು. ಇಂಥವ್ರದ್ದು ಕೂಡ ಸಾಕಷ್ಟು ಜನರಿಗೆ ಏನಾಗ್ಬಿಟ್ಟಿದೆ, ಇಲ್ಲಿ ರೇಷನ್ ಕಾರ್ಡ್ ಯಾರೆಲ್ಲ ಕ್ಯಾನ್ಸಲ್ ಮಾಡ್ಕೊಂಡ್ರೆ ನೋಡಿ ಅವ್ರಿಗೆ ಯಾರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಸಿಕ್ಕಿಲ್ಲ. ಸೊ ಮುಂದಿನ ದಿನಗಳಲ್ಲಿ ನೀವು ಹೊಸದಾಗಿ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡ್ ನಂತರನೇ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರುವಂಥದ್ದು. ಸೊ ಇನ್ನು 16ನೇ ಕಂತಿನ ಹಣ gruhaLaxmi ಯೋಜನೆ 16ನೇ ಕಂತಿನ ಹಣಕ್ಕೆ ಪ್ರತಿಯೊಬ್ಬರು ಕೂಡ ಕಾಯ್ತಾ ಇದ್ದೀರಿ ಅನ್ಕೊಂತೀನಿ. ನೀವೇನಾದ್ರು ಕಾಯ್ತಾ ಇದ್ರೆ ಎಸ್ ಅಂತ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ಯಾಕಂದ್ರೆ ಪ್ರತಿಯೊಬ್ಬರು ಕೂಡ gruhaLaxmi ಯೋಜನೆ 16ನೇ ಕಂತಿನ ಹಣಕ್ಕೆ ಕಾಯ್ತಾ ಇದ್ರಿ. ಪ್ರತಿ ತಿಂಗಳು 2-2 ಸಾವಿರ ರೂಪಾಯಿ ಕೊಡ್ತಾ ಹೋಗೋದು. ಸೊ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥದ್ದೇ. ಈಗಾಗಲೇ 15ನೇ ಕಂತಿನ ಹಣ ಪ್ರತಿಯೊಬ್ಬರಿಗೂ ಕೂಡ ಜಮಾ ಆಗಿದೆ. ಅದರಲ್ಲೂ ಕೂಡ 15ನೇ ಕಂತಿನ ಹಣಕ್ಕೆ ಸಾಕಷ್ಟು ಜನ ಮಹಿಳೆಯರು ತುಂಬಾ ದಿನದಿಂದನೇ ಕಾಯ್ತಾ ಇದ್ರಿ ಅಂತಲೇ ಹೇಳ್ಬೋದು. ಯಾವಾಗ ಬರುತ್ತೆ, ನಾಳೆ ಬರುತ್ತಾ, ನಾಡ್ದು ಬರುತ್ತಾ ಅಂತ. ಸದ್ಯದಲ್ಲಿ ರಿಲೀಸ್ ಕೂಡ ಆಯಿತು. ಈಗ 15ನೇ ಕಂತಿನ ಹಣ ಆಲ್ರೆಡಿ ಬಂದಿದೆ. ಈಗ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ 16ನೇ ಕಂತಿನ ಹಣ. gruhaLaxmi ಯೋಜನೆ 16ನೇ ಕಂತಿನ ಹಣವನ್ನು ಇದೇ ತಿಂಗಳು ಡಿಸೆಂಬರ್ 25ನೇ ತಾರೀಕಿನ ನಂತರ gruhaLaxmi ಯೋಜನೆ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ನಿಮಗೆ ಜನವರಿ ಮೊದಲ ವಾರದಲ್ಲಿ ಸಿಗ್ಬೋದು ಅಥವಾ ಈ ತಿಂಗಳು ಡಿಸೆಂಬರ್ 25ರ ನಂತರನೇ ನಿಮಗೆ ಹಣ ಬರ್ಬೋದು. ಸೊ ಇನ್ನೂ ಕೂಡ DBTಯಿಂದ ಯಾವುದೇ ರೀತಿ ಹಣವನ್ನು ಟ್ರಾನ್ಸ್ಫರ್ ಸರ್ಕಾರ ಸದ್ಯಕ್ಕೆ ಮಾಡಿಲ್ಲ. ಬಟ್ ಹಣವನ್ನು ಇದೇ ತಿಂಗಳು ಅಲ್ಲಿ ಬಿಡುಗಡೆ ಮಾಡಲಿಕ್ಕೆ ಸರ್ಕಾರ ಡಿಸೈಡ್ ಮಾಡಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಸೊ ಇನ್ನೇನು ಜನವರಿ 1, 2025 ಬರ್ತಾ ಇದೆ. ಸೊ ಆ ಒಂದು ಕಾರಣಕ್ಕೋಸ್ಕರ ಸೊ ಬೇಗನೆ ಹಣವನ್ನು ಬಿಡುಗಡೆ ಮಾಡುತ್ತೆ ಸರ್ಕಾರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ಯಾವ ಯಾವ ಜಿಲ್ಲೆಗಳಿಗೆ ಮೊದಲು ಜಮಾ ಆಗುತ್ತೆ ಅನ್ನೋದಾದರೆ, ಸೊ ಪ್ರತಿಯೊಂದು ಜಿಲ್ಲೆಗಳಿಗೂ ಕೂಡ ಹಣ ಒಟ್ಟಿಗೆ ಬರುತ್ತೆ. ಒಂದೊಂದು ಮುಂಚೆ ಎಲ್ಲ ಏನು ಮಾಡ್ತಾಯಿದ್ರು, ಒಂದು ಕಂತಿನ ಹಣ ಬರೋಕ್ಕೆ ಒಂದು ತಿಂಗಳು ಟೈಮ್ ತೊಗೊತಾ ಇದ್ರು. ಬಟ್ ಈಗಂತೂ ಹಂಗೆ ಮಾಡ್ತಾ ಇಲ್ಲ. ಒಂದು ವಾರ 3-4 ಡೇಸಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಹಣ ಕ್ಲಿಯರ್ ಮಾಡ್ತಾ ಇದೆ ಸರ್ಕಾರ. ಸೊ ಅದೊಂದು ಗ್ರೇಟ್ಫುಲ್ ಅಂತಲೇ ಹೇಳ್ಬೋದು. ಯಾಕಂದರೆ ಒಬ್ರೊಬ್ರಿಗೆ ಒಂದು ಇವತ್ತು ಹಣ ಬಂದರೆ, ಫಸ್ಟೆಲ್ಲ ನಿಮ್ಗೆ ಗೊತ್ತಿದೆ, ಒಬ್ರಿಗೆ ಇವತ್ತು ಹಣ ಬಂದರೆ ನಿಮ್ಮ ಪಕ್ಕದ ಮನೆಯವರು ನಿಮಗೆ ಬರೋತ್ತಿಗೆ ಇನ್ನೊಂದು 20 ದಿನ ಆದರೂ ಆಗಿತ್ತು. ಅವಾಗ ಕೆಲವರಿಗೆ ಪಾಪ ನಮ್ಗೆ ಅರ್ಜಿನೇ ಕ್ಯಾನ್ಸಲ್ ಆಗಿ ಹೋಗ್ಬಿಟ್ಟಿದ್ಯಾ, ಯಾಕಿನ್ನೂ ಹಣ ಬಂದಿಲ್ಲ ಅನ್ನೋ ಗೊಂದಲಗಳು ಕೂಡ ಇತ್ತು. ಬಟ್ ಈಗ ಹಂಗಿಲ್ಲ. ಸೊ ಒಟ್ಟೊಟ್ಟಿಗೆ ಹಣವನ್ನು ಎಲ್ಲರಿಗೂ ಕೂಡ ಜಮಾ ಮಾಡಲಿಕ್ಕೆ ಸರ್ಕಾರ ಡಿಸೈಡ್ ಮಾಡಿದೆ ಅಂತಲೇ ಹೇಳ್ಬೋದು. ಇದು gruhaLaxmi ಯೋಜನೆ ಅದಾದರೆ. ಸೊ ಇಲ್ಲಿ ನೆಕ್ಸ್ಟ್ ನಾನು ನಿಮಗೆ ಮನೇಲೇ ಕುಳಿತುಕೊಂಡು ಕೆಲಸ ಮಾಡಲಿಕ್ಕೆ ಒಂದು ಕೆಲಸ ಇದ್ದರೆ ಹೇಳಿ ಅಂತ ತುಂಬ ಜನ ಕೇಳ್ತಾ ಇದ್ರಿ ಮಹಿಳೆಯರು. ಪಾಪು ಆದಮೇಲೆ ಕೆಲ್ಸಕ್ಕೆ ಹೋಗೋಕ್ಕಾಗಿರಲ್ಲ, ಯಾಕಂದರೆ ಪಾಪನ ನೋಡ್ಕೊಳೋಂಥದ್ದೇ ಒಂದು ದೊಡ್ಡ ಕೆಲಸ ಆಗಿರುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಈಗ ಮನೇಲಿ ಕೆಲ್ಸಕ್ಕೆ ಹೋಗೋಕೆ ಇಷ್ಟ ಇದ್ದರೂ ಹಸ್ಬೆಂಡ್ಗಳು ಬೇಡ ಅಂದಿರ್ತಾರೆ, ಅಥವಾ ಕೆಲವರಿಗೆ ಕೆಲ್ಸಕ್ಕೆ ಹೋಗೋಕೆ ಇಂಟ್ರೆಸ್ಟ್ ಇರಲ್ಲ, ಮನೇಲೇ ಕುತ್ಕೊಂಡು ಏನಾದರೂ ವರ್ಕ್ ಫ್ರಮ್ ಹೋಮ್ ಜಾಬ್ ಇದ್ದರೆ ಮಾಡೋಣ ಅನ್ನೋದ್ರ ಬಗ್ಗೆ ಯೋಚನೆ ಕೂಡ ಮಾಡ್ತಾ ಇರ್ತೀರ. ಸೊ ಅಥವಾ ಕೆಲವರು ಯೋಚನೆ ಮಾಡ್ತಾ ಇರ್ತೀರ, ನಮ್ಮ ಹತ್ರ ಲ್ಯಾಪ್ಟಾಪ್ ಇಲ್ಲ, ಹೇಗೆ ಮಾಡೋದು, ಅಥವಾ ನಾವು ಯಾವುದೇ ರೀತಿಯಾಗಿ ಹಣವನ್ನು ಕಟ್ಟು ಕೆಲ್ಸಕ್ಕೆ ಸೇರ್ಕೊಳಕ್ಕಾಗಲ್ಲ ಅನ್ನೋದು ಕೆಲವೊಂದಿಷ್ಟು ಜನ ಅಭಿಪ್ರಾಯ ಆಗಿರುತ್ತೆ. ಇವತ್ತು ನಾನು ತಿಳಿಸ್ಕೊಡ್ತಾ ಇರುವಂಥ ಕೆಲಸ ಬಂದ್ಬಿಟ್ಟು, ಸೊ ಇದು ಯಾವುದೇ ರೀತಿಯಾಗಿ ಕಂಪನಿಗೆ ಹೋಗಿ ನೀವು ಜಾಯಿನ್ ಆಗೋದು ಬೇಡ, ಅಥವಾ ಫೇಕಾ, ಅಥವಾ ನಾವು ಹಣ ಹೆಂಗೆ ಕಟ್ಟೋದು, ಅಥವಾ ಹೇಗೆ ಇದನ್ನು ನಂಬೋದು ಅಂತಂದ್ರೆ ಯೋಚನೆನೇ ಬೇಡದು ಬೇಡ. ಈ ಒಂದು ವರ್ಕ್ ಫ್ರಮ್ ಹೋಮ್ ಜಾಬ್ ಏನಿದೆ, ಇದನ್ನ ಯೋಜನೆಯನ್ನ ಜಾರಿಗೆ ತಂದಿರೋದು ನರೇಂದ್ರ ಮೋದಿಜಿಯವರು. ಅವರು ಮಹಿಳೆಯರಿಗೋಸ್ಕರನೇ ಜಾರಿಗೆ ತಂದಿರುವಂಥ ಒಂದು ಹೊಸ ಯೋಜನೆ. ಸೊ ಈ ರೀತಿ ಇದ್ರೆ ನಿಮ್ಗೆ ಒಂದು ಖುಷಿ ಆಗತ್ತಲ್ವಾ, ಸರ್ಕಾರದ ಕಡೆಯಿಂದನೇ ಬಂದಿದೆ ಅಂತ ಹೇಳ್ಬಿಟ್ಟು. ಅದರಲ್ಲೂ ಕೂಡ ನಮ್ಮ ನರೇಂದ್ರ ಮೋದಿಜಿಯವರು ತಂದಿರುವಂಥ ಯೋಜನೆ ಅಂದರೆ ತುಂಬಾನೇ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಪ್ರತಿ ತಿಂಗಳು ನೀವು 7,000 ರೂಪಾಯಿ ಥರ ಹಣವನ್ನು ಪಡ್ಕೋಬೋದು. 7,000ದಿಂದ 21,000 ತನಕ ಕೂಡ ಹಣವನ್ನು ಪಡ್ಕೋಬೋದು. ಹೇಗೆ ಈ ಯೋಜನೆಯಲ್ಲಿ ಕೆಲಸ ಮಾಡೋದು ಅಂತ ಅಂದರೆ, ವಿದ್ಯಾರ್ಹತೆ ಇದೆ. ಪ್ರತಿಯೊಬ್ಬರು ಯಾರೆಲ್ಲ ಈ ಯೋಜನೆಗೆ ಅರ್ಜಿಯನ್ನು ಹಾಕ್ತಾರೋ ನಿಮಗೆ SLC pass ಆಗಿರಬೇಕು. ಅಂದರೆ ನಿಮ್ಮ ಎಜುಕೇಷನ್ ಏನಿರುತ್ತೆ SLC pass ಆಗಿರಬೇಕು. ಅದ್ರ ಮೇಲೆ ನೀವು ಡಿಗ್ರಿ ಆಗಿರ್ಬೋದು, MA ಆಗಿರ್ಬೋದು, MCom ಆಗಿರ್ಬೋದು, ಇಂಜಿನಿಯರಿಂಗ್ ಮಾಡಿರ್ಬೋದು ಅಥವಾ MBBS ಮಾಡಿರ್ಬೋದು. ಬಟ್ ಈ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸೋರು SLC ಮೇನಾಗಿ ಪಾಸ್ ಆಗಿರಬೇಕು ವಿದ್ಯಾರ್ಹತೆ. ಹಾಗೆ ನಿಮ್ಮ ಏಜ್ ಅಂದರೆ 18 ವರ್ಷದಿಂದ 70 ವರ್ಷ ತನಕ ನಿಮಗೆ ಅರ್ಜಿಯನ್ನು ಹಾಕಲಿಕ್ಕೆ ಅವಕಾಶ ಇದೆ. ಸೊ ಇಲ್ಲಿ 18 ವರ್ಷದಿಂದ 25 ವರ್ಷ, 30 ವರ್ಷ ಅಂತ ಖಂಡಿತ ಇಲ್ಲ. 18 ವರ್ಷದಿಂದ 70 ವರ್ಷ ತನಕನೂ ನಿಮಗೆ ಅವಕಾಶ ಇದೆ ಈ ಯೋಜನೆಗೆ ಅರ್ಜಿಯನ್ನು ಹಾಕಿ ಪ್ರತಿ ತಿಂಗಳು 7,000 ರೂಪಾಯಿ ಹಣವನ್ನು ಪಡ್ಕೊಳ್ಳಿಕ್ಕೆ. ಹಾಗೆಯೇ ಮತ್ತೆ ನಿಮಗೆ ಏನಾದರೂ ಇದರಲ್ಲಿ ಕ್ಯಾಸ್ಟ್ ಇದೆಯಾ ಅಥವಾ ಈ ಕ್ಯಾಸ್ಟ್ ಅವ್ರು ಮಾತ್ರ ಪರ್ಟಿಕ್ಯುಲರ್ ಆಗಿ ಯೋಜನೆಗೆ ಅರ್ಜಿ ಹಾಕಬೇಕಂದ್ರೆ ಖಂಡಿತ ಇಲ್ಲ. ಸೊ ನೀವು ಎಲ್ಲ ಜಾತಿಯವರು ಕೂಡ ಯೋಜನೆಗೆ ಅರ್ಜಿಯನ್ನು ಹಾಕಿ ಪ್ರತಿ ತಿಂಗಳು ನೀವು 7,000ದ ಜೊತೆಗೆ ಪ್ರತಿ ತಿಂಗಳು ನೀವು 21,000 ತನಕನೂ ನೀವು ದುಡಿಬೋದು. ಹೇಗೆ ಅಂತ ಕೇಳಿದರೆ, ನಿಮ್ಮೂರಲ್ಲಿ ಈಗ ಸಂಘಗಳಿರುತ್ತೆ ಅಥವಾ ನೀವೇ ಅಥವಾ ಒಂದು ಓನಾಗಿ ಏನೋ ಒಂದು ಚಿಟ್ ಫಂಡ್ ಥರ ಮಾಡ್ತಾ ಇರ್ತೀರ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಈ ರೀತಿಯಾಗಿ ಮಾಡ್ತಾ ಇರ್ತೀರ. ಈಗ ಎಲ್ಲರೂ ಕೂಡ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, LICಯನ್ನು ಮಾಡಿಸೇ ಮಾಡಿಸಿರ್ತಾರೆ ಪ್ರತಿಯೊಬ್ಬರು ಕೂಡ. ಸೊ ಅಥವಾ ನೀವು LIC agent ರೀತಿಯಲ್ಲಿ ಕೆಲಸವನ್ನು ಮಾಡಬೇಕಾಗತ್ತೆ. ಹೇಗೆ ಅಂದರೆ, ಸೊ ಈಗ ನಿಮಗೆ ಯಾರು ಗೊತ್ತಿರೋರು LICಯನ್ನು ಮಾಡಿಸ್ಬೇಕಂತ ಇದ್ದರೆ ಅವರಿಗೆ ನೀವು LICಯನ್ನು ಮಾಡಿಸಿದ್ರೆ ಒಂದು LICಗೆ ನಿಮಗೆ 2,000 ರೂಪಾಯಿ ಥರ ಇನ್ಸೆಂಟಿವ್ ಕೂಡ ಸಿಗುತ್ತೆ. 7,000 ಸ್ಯಾಲ್ರಿ ಜೊತೆಗೆ ಒಂದು LICಗೆ 2,000 ರೂಪಾಯಿ ಇನ್ಸೆಂಟಿವ್ ಕೂಡ ಸಿಗುತ್ತೆ. ಈಗ 4 LIC ಮಾಡಿಸಿದ್ರೆ ಅಂದರೆ ಸೊ ನಿಮ್ಗೆ ಎಷ್ಟು ಬೆನಿಫಿಟ್ ಇದೆ ಅಲ್ವಾ? 8,000 ರೂಪಾಯಿ ಥರ ಇನ್ಸೆಂಟಿವ್ ಸಿಗುತ್ತೆ. 7,000 ಸ್ಯಾಲ್ರಿ ಜೊತೆಗೆ 8,000 ಇನ್ಸೆಂಟಿವ್. ಈ ರೀತಿಯಾಗಿ ನೀವು ದುಡಿತಾ ಹೋಗ್ಬೋದು. ಹೇಗೆ ಇದನ್ನು LICಯನ್ನು ಮಾಡಿಸೋದು ಅಂದರೆ, ಸೊ ಈಗ ನಿಮ್ಮ ಫ್ರೆಂಡ್ ಸರ್ಕಲಲ್ಲೋ ಅಥವಾ ರಿಲೇಟಿವ್ಸೋ ಅಥವಾ ನಿಮ್ಮ ಊರಲ್ಲೋ ಯಾರಿಗೋ ಒಬ್ಬರಿಗೆ ನೀವು ಕನ್ವಿನ್ಸ್ ಮಾಡಿಸಿ ಆರಾಮಾಗಿ LICಯನ್ನು ಮಾಡಿಸ್ತಾ ಹೋಗ್ಬೋದು. ಜಾಸ್ತಿ ಹಣ ಅದು ಇರೋದಿಲ್ಲ. ಆರಾಮಾಗಿ ಇದನ್ನು LICಯನ್ನು ಮಾಡಿಸ್ತಾ ಹೋದರೆ ನಿಮಗೆ ಪ್ರತಿ ತಿಂಗಳು 7,000 ಸ್ಯಾಲ್ರಿ ಜೊತೆಗೆ ನೀವು ಎಷ್ಟು LICಯನ್ನು ಮಾಡಿಸಿರ್ತೀರೋ ಅದರ ಇನ್ಸೆಂಟಿವ್ ಕೂಡ ಸಿಗುತ್ತೆ. ಅಥವಾ ನಾವು ಈ ತಿಂಗಳು LICನ ಮಾಡಿಸಿಲ್ಲ, ನಮ್ಗೆ ಹಣ ಬರಲ್ವಾ ಅಂದರೆ ಖಂಡಿತ ಬರುತ್ತೆ. ನಿಮಗೆ ಸ್ಯಾಲ್ರಿ ಅಮೌಂಟ್ ಏನಿದೆ 7,000 ಅದು ಮಾತ್ರ ಸಿಗ್ತಾ ಹೋಗುತ್ತೆ. ಸೊ ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ಡೆಫಿನೆಟ್ಲಿ ಆಗಿ ಈ ಯೋಜನೆಗೆ ಅರ್ಜಿಯನ್ನು ಹಾಕಿ. ಹಾಗೆ ಈ ಯೋಜನೆಗೆ ನೀವು ವೆಬ್ಸೈಟ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡಿ. ಹಾಗೆ ಪ್ರತಿಯೊಬ್ಬರು ಕೂಡ ಈ ಯೋಜನೆಗೆ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಮಹಿಳೆಯರು ಡೆಫಿನೆಟ್ಲಿ ಆಗಿ ಅರ್ಜಿಯನ್ನು ಹಾಕ್ಬೋದು. ಸೊ ಈ ವೆಬ್ಸೈಟಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಆನ್ಲೈನಲ್ಲಿ ಹೋಗಿ ಅರ್ಜಿಯನ್ನು ಸಲ್ಲಿಸ್ಬೋದು ಸ್ನೇಹಿತರೆ. ನಿಮ್ಗೆ ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ಖಂಡಿತ ರಿಪ್ಲೈ ಮಾಡಿ. ಅದ್ರ ಬಗ್ಗೆ ಕೂಡ ನಿಮಗೆ ನಾನು ಫುಲ್ ಲಿಂಕನ್ನು ಕೊಡ್ತೀನಿ, ಹಾಗೆ ಕಳಿಸ್ಕೊಡ್ತೀನಿ. ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ನಿಮಗೆ ಒಂದು ಪಾರ್ಟ್ ಟೈಮ್ ಜಾಬ್ ಥರ ಕೂಡ ಇದನ್ನು ಮಾಡ್ಕೊಳ್ಬೋದು ನೀವು. ಸೊ ಈಗ ಕೆಲ್ಸಕ್ಕೆ ಹೋಗ್ತಾ ಇರ್ತೀರಾ ಅಥವಾ ನಿಮ್ಮ ಫ್ರೆಂಡ್ಸ್ ಗ್ರೂಪಲ್ಲೇ ಯಾರು LIC ಮಾಡಿಸ್ಬೇಕು, ನೀವೇ LICನ ಮಾಡಿ ಸೊ ಇನ್ಸೆಂಟಿವ್ ಕೊಡ್ಕೊಂಡು ಪಡ್ಕೊಂಡು ಸ್ಯಾಲ್ರಿಯನ್ನು ಕೂಡ ಪಡ್ಕೋಬೋದಲ್ವಾ. ಸೊ ನೀವು ಇದನ್ನ ಪಾರ್ಟ್ ಟೈಮ್ ಜಾಬ್ ಥರ ಕೂಡ ಮಾಡ್ಬೋದು ಅಂತ ಹೇಳ್ತಾ, ದಿನಕ್ಕೆ 1 ಗಂಟೆ ಕೆಲಸ ಮಾಡಿದ್ರೆ ಸಾಕು. ಸೊ ಡೆಫಿನೆಟ್ಲಿ ಆಗಿ ನಿಮಗೆ ಸ್ಯಾಲ್ರಿ ಬರುತ್ತೆ, ಪ್ಲಸ್ ಇನ್ಸೆಂಟಿವ್ ಕೂಡ ಸಿಗುತ್ತೆ. ಸೊ ಇಂಟ್ರೆಸ್ಟ್ ಇದ್ದವರು ಡೆಫಿನೆಟ್ಲಿ ಆಗಿ ಅರ್ಜಿಯನ್ನು ಹಾಕಿ. ಡಿಸೆಂಬರ್ 9ನೇ ತಾರೀಕಿಂದನೇ ಸ್ಟಾರ್ಟ್ ಆಗಿದೆ. ಅರ್ಜಿಯನ್ನು ಹಾಕಲಿಕ್ಕೆ ಯಾವುದೇ ರೀತಿಯಾಗಿ ಕೊನೆ ದಿನಾಂಕ ಇಲ್ಲ. ಇದು ಯೋಜನೆ ಹೆಸರು ಬಂದ್ಬಿಟ್ಟು ಜೀವಸಖಿ ಯೋಜನೆ ಅಂತ ಹೇಳ್ಬಿಟ್ಟು ಇದನ್ನ ನರೇಂದ್ರ ಮೋದಿಜಿ ಅವರೇ ತಂದಿರುವಂಥ ಯೋಜನೆ. ಸೊ ನಿಮ್ಮೆಲ್ಲರಿಗೂ ಕೂಡ ಕಾನ್ಫಿಡೆನ್ಸ್ ಬಂದಿದೆ ಅಂತ ಅನ್ಕೊಂತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.